ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು. ದಾನ ಧರ್ಮವ ನಿತ್ಯದಿ ಮಾಡಣ್ಣ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಆ ಆ ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುದ ಹರಣ ಮಾಡೋ. ಸಿಟ್ಟು ಬಂದಾಗ, ಸಿಟ್ಟು ಬಂದಾಗ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಲಾಭವ ನೋಡಿ ವ್ಯಾಪಾರ ಮಾಡೋ, 8 ದಿನಕ್ಕೊಮ್ಮೆ ಲೆಕ್ಕವ ಮಾಡೋ. ಲಾಭವ ನೋಡಿ ವ್ಯಾಪಾರ ಮಾಡೋ, 8 ದಿನಕ್ಕೊಮ್ಮೆ ಲೆಕ್ಕವ ಮಾಡೋ. ಸ್ನೇಹ ಕಂಡಲ್ಲಿ, ಸ್ನೇಹ ಕಂಡಲ್ಲಿ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಪರಮ ಪೂಜ್ಯ ಗುರುಗಳು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಸ್ಮರಣೋತ್ಸವ ಕಾರ್ಯಕ್ರಮ ಹೆಬ್ಬಾಳದಲ್ಲಿ ನಡೀತಾ ಇದೆ. ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ ಈ ಕಾರ್ಯಕ್ರಮ.
ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡು, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ. ತಂದೆ ತಾಯಿಯ ಸೇವೆಯ ಮಾಡು, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ. ಶಿಶುನಾಳದೀಶನ, ಶಿಶುನಾಳದೀಶನ, ಶಿಶುನಾಳದೀಶನ ಪಾದಕ್ಕೆ ಹೊಂದಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೆಳಗಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಒಳ್ಳೆ ಒಂದು ಸುಂದರವಾದ ಚಪ್ಪಾಳೆ ನಮ್ಮ ಹೊಂಬೇಗೌಡರಿಗೆ. ಅದ್ಭುತವಾಗಿ ನಿನ್ನೊಳಗ ನೀನು ತಿಳಿದು ನೋಡೋಣ, ಸೊಕ್ಕ ಸುಟ್ಟು ಬೂದಿಯ ಮಾಡು, ಗರ್ವವೆಂಬುದ ಹರಣ ಮಾಡು, ಸಿಟ್ಟು ಬಂದಾಗ ನಿಧಾನ ಮಾಡೋಣ. ಒಂದು ಕ್ಷಣದ ಸಿಟ್ಟನ್ನು ಸಹಿಸಿಕೊಂಡ್ರೆ ಸಂತೋಷದ ಜೀವನ ಸಾಧ್ಯ ಬಂಧುಗಳೇ. ಸಿಟ್ಟನ್ನು ಸಹಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ ಅಂದ್ರೆ ಒಂದು ಕ್ಷಣದ ಸಿಟ್ಟು ಇಡೀ ಜೀವನವನ್ನ, ನಮ್ಮ ಸಂತೋಷವನ್ನ, ನಮ್ಮ ನೆಮ್ಮದಿಯನ್ನ ಹಾಳು ಮಾಡುತ್ತೆ. ಎಷ್ಟು ಚಂದದ ಪದ ಬಂಧುಗಳೇ. ಕರ್ನಾಟಕದ ತುಂಬ, ಈ ನಾಡಿನ ತುಂಬ ಸಾಧು ಶರಣರು, ಸಂತರು, ಸರ್ವಜ್ಞರು, ಸಿದ್ಧ ಸಾಧ್ಯರು ಬರೆದಿಟ್ಟು ಹೋದ ಪದ ಓದ್ಕೊಂಡ್ಬಿಟ್ರೆ ಸಾಕ್ರಿ, ನಾವು ಚೆನ್ನಾಗಿರ್ತೀವಿ. ಹಾಗೆ ಬಿಡದಿಯ ಬಾನಂದೂರಿನಲ್ಲಿ ಜನಿಸಿ ಚುಂಚನಗಿರಿಗೆ ಬಂದು ಬರಿಗಾಲಲ್ಲಿ ನಡೆದು ಬಗಲಿಗೆ ಜೋಳಿಗೆ ಹಾಕಿ ಭಿಕ್ಷಾನ್ನ ಮಾಡಿ ಮಠವನ್ನ ನಿರ್ಮಿಸಿ, ಮಠ ಕಟ್ಟಿ, ಆ ಮಠದ ಉದ್ಧಾರಕ್ಕೆ ಶ್ರಮಿಸಿ ಭೈರವೈಕ್ಯರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರ ಸ್ಮರಣೀಯ ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ದೀರಿ. ಅಷ್ಟರ ಮಟ್ಟಕ್ಕೆ ಸಾರ್ಥಕ ನಿಮ್ಮ ಬದುಕು. ಯಾಕೆ ಅಂದ್ರೆ ಪ್ರಾತಸ್ಮರಣೀಯರವರು, ಪ್ರಾತಸ್ಮರಣೀಯರು ತಂಪೊತ್ತಲ್ಲಿ ನೆನಿಬೇಕಾದವರು ಅಂತ. ಈಗ ತಂಪೊತ್ತೆ ಈ ಒಂದು ಪಾರ್ಕ್ನಲ್ಲಿ ನೀವೆಲ್ಲ ಕುಳಿತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ, ಆಸ್ವಾದಿಸ್ತಾ ಇದ್ದೀರಿ. ತಮ್ಮೆಲ್ರಿಗೂ ಕೂಡ ಗುರುವಿನ ಕೃಪಾ ಕಟಾಕ್ಷವಿರಲಿ. ಗುರು ದೊರೆಯುವುದು ದುರ್ಲಭ, ದೊರೆತ ಮೇಲೆ ಬಹುಲಾಭ. ಎಲ್ಲಿ ಗುರುತನಕ್ಕೆ ಹಿರಿತನಕ್ಕೆ ಬೆಲೆ ಅದೋ ಅಲ್ಲಿ ಸಿರಿತನ ಕೊರತೆ ಇಲ್ಲ. ಎಲ್ಲಿ ಗುರುತನಕ್ಕೆ ಹಿರಿತನಕ್ಕೆ ಗೌರವ ಇಲ್ವೋ ಕೆಚ್ ಬಡ್ಕೊಂಡ್ರು ಸಿರಿತನ ಬರಲ್ಲ. ಸಿರಿತನ ಅಂದ್ರೆ ಹೆಂಗ್ ಗೊತ್ತಾ? ದುಡ್ಡಲ್ಲ ರೀ, ನೆಮ್ಮದಿ. ನೆಮ್ಮದಿ. ಯಾರು ನೆಮ್ಮದಿಯಾಗ ಅವ್ರೆ ಅವರು ಶ್ರೀಮಂತರು ಅಂತ ಲೆಕ್ಕ. ದೊಡ್ಡ ಮನೆ, ದೊಡ್ಡ ಕಾರು, ಕತ್ತನ್ ತುಂಬಾ ಚೈನು, ಕೈ ತುಂಬಾ ಉಂಗುರ ಹಾಕೊಂಡ್ರು ಭಯ, ಸುತ್ತ ಎಸ್ಕಾಟಿರ್ತಾರೆ ಅವ್ರಿಗೆ. ಎಳ್ನೀರು ಕುಡಿಕ್ ಭಯ, ಮತ್ತಾಗ ಕೊಚ್ಬಿಡ್ತಾರೆ ನಮ್ಮ ಅಂತ. ನೋಡ್ರಿ ಹೆಂಗ್ ಕೂತಿದ್ರೆ, ಎಲ್ಲಿ ಬೇಕು ಅಲ್ಲೇ ಕೂತಿ ಆರಾಮಾಗಿ. ನೀವೆಲ್ಲ ನನ್ನೇ ನೋಡ್ತಾ ಇದ್ದೀರಿ. ಈ ದೊಡ್ಡ ಕಳ್ಳರು ಬಂದು ಕೂತ್ಕೊಂಡು ಅವ್ರು ಸುತ್ತ ನೋಡ್ತಾರೆ, ನನ್ನ ಯಾರು ಕಡ್ದಾಕ್ಬಿಟ್ಟಾರೋ ಅಂತ. ಇದೇ ಸಮಸ್ಯೆ ನಮಗೆ. ಅದಕ್ಕೆ ಇದು ಸಿರಿತನ ಬೇಕು. ಸಿರಿತನ ಯಾವ್ದು ಗೊತ್ತಾ? ಎಲ್ಲಂದಲ್ಲಿ ಕೂತ್ಕೋಬೇಕು, ಯಾವ ಅಂಗಡಿಲಿ ಬೇಕಾದ್ರೆ ಒಂದು ಟೀ ಕುಡಿಬೇಕು, ಯಾವ್ದು ರೋಡಲ್ಲಿ ಯಾವ್ದು ಓಡಾಡಬೇಕು, ರಸ್ತೆಯಲ್ಲಿ ವಾಕಿಂಗ್ ಮಾಡೋ ಸ್ವಾತಂತ್ರ್ಯನೂ ನನಗಿಲ್ಲ ಅಂತ ಅರ್ಥ ಮಾಡ್ಕೋಬೇಕು. ನಾನೇ ದೊಡ್ಡ ಬಡವ ಈ ಪ್ರಪಂಚದೊಳಗೆ ಅಂತ. ಆದ್ರಿಂದ ಇವತ್ತು ಎಲ್ಲರೂ ಶ್ರೀಮಂತರಾಗಿದ್ದೀವಿ. ಗುರುವಿನ ಕೃಪಾ ಕಟಾಕ್ಷ. ಕೋಟಿಗೊಬ್ಬ ಶರಣ ಪರಶಿವನಾಭರಣ, ಚುಂಚಾನಗಿರಿಯ ಶ್ರೀ ಗುರುವಿನ ಪಾದಕ್ಕೆ ಮಾಡೋ ಕೋಟಿ ಶರಣ. ಆ ಭಕ್ತಿಯಿಂದ ಬೇಡು.